ಚತುರಾಸ್ಯ ವಿಭವದಿ ಸತ್ಯಲೋಕದೊಳ್ ಆ ಆ ಆ ಇತ್ತಲ ಚತುರಾಸ್ಯ ವಿಭವದಿ ಸತ್ಯಲೋಕದೊಳ್ ಆದಿಮಾಯೆಯು ಇತ್ತ ನೇಮದ ತೆರದಿ ಜೀವರ ಸೃಷ್ಟಿಸಿದನು. ಆದಿಮಾಯೆಯು ಇತ್ತ ನೇಮದ ತೆರದಿ ಜೀವರ ಸೃಷ್ಟಿಸಿದನು. ಚತುರಾಸ್ಯ.
ನಮ್ಮದು ಅಂತ ಹೇಳಿಕೊಳ್ಳುವುದಕ್ಕೆ ಯಾವುದೂ ಇಲ್ಲ, ಎಲ್ಲವೂ ಇತ್ತದ್ದೇ.
ಆ
ಯಾರು ಇತ್ತದ್ದು ಎನ್ನುವುದು ಕೂಡ ಬಹಳ ಮುಖ್ಯವಾದಂತಹ ಪ್ರಶ್ನೆಯೇ ಆಗುತ್ತದೆ.
ಆ
ಆದಿಯಲ್ಲಿ ಆದಿಮಾಯೆ ಕರುಣಿಸಿದಂತಹ ಪರಮ ಪಾವನವಾದಂತಹ ಸತ್ಯಲೋಕ, ಚತುರಾಸ್ಯನಾಗಿ ಚತುರ್ಮುಖನಾಗಿ ಬ್ರಹ್ಮಾಭಿಧಾನದಿಂದಲೇ ಪರಮ ಪಾವನವಾದಂತಹ ಸತ್ಯಲೋಕೇಶನಾಗುವಂತಹ ಸುಯೋಗ ನನ್ನ ಪಾಲಿಗೆ ಒದಗಿ ಬಂದದ್ದು.
ಆ ಆ ಆ
ಜಲರಾಶಿಯ ಮೇಲೆ ಕಾಣಿಸಿಕೊಂಡಾಗ ನಾನು ಒಬ್ಬನೇ ಅಂತ ಭಾವಿಸಿದೆ.
ಆ
ಅಲ್ಲ, ನನ್ನ ಜೊತೆಗೆ ಇನ್ನೂ ಇಬ್ಬರು ಇದ್ದಾರೆ.
ಆ
ಅವರೀರ್ವರನ್ನು ಸೇರಿಸಿಕೊಂಡು ಮೂರು ಮೂರ್ತಿಗಳಾಗಿ ಆದಿಮಾಯೆಯ ನೇಮವನ್ನು ನಾವು ನಿರತ ಕೈಗೊಂಡವರು.
ಆ ಹ್ಮ್
ಅನ್ನಿಂದಿಂದಲೇ ತೊಡಗಿಕೊಂಡವ ಸೃಷ್ಟಿಯ ಕಾರ್ಯದಲ್ಲಿ ಪ್ರತಿಯೊಂದು ಜೀವರಾಶಿಯ ಸೃಷ್ಟಿಯಾಗಬೇಕು ಈ ಪ್ರಪಂಚಕ್ಕೆ.
ಆ ಹ್ಮ್
ಈ ಮಹತ್ತರಪೂರ್ಣವಾದಂತಹ ಸಂಕಲ್ಪವನ್ನು ಇರಿಸಿದಂತಹ ಆದಿಮಾಯೆಯ ನೇಮವನ್ನು ಇಷ್ಟರವರೆಗೆ ಕರ್ತವ್ಯ ಪರಾಯಣತೆ ಎನ್ನುವ ನೆಲೆಯಿಂದ ನಾವು ಈವರೆಗೆ ಕಾಣಿಸಿಕೊಂಡು ಬಂದವರು, ನಮ್ಮನ್ನು ಅದರಲ್ಲಿ ತೊಡಗಿಸಿಕೊಂಡು ಬಂದವರು.
ಆ ಹ್ಮ್
ಅಂಡಜ, ಪಿಂಡಜ, ಉದ್ಭಿಜ, ಸ್ವೇದಜ, ಹೀಗೆ ನಾಲ್ಕು ರೀತಿಯ ಸೃಷ್ಟಿ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವನಾದಂಥ ನನ್ನಿಂದಲೇ ಆದದ್ದು.
ಆ ಹ್ಮ್
ನಾಲ್ಕು ಮುಖಗಳನ್ನು ಹೊಂದಿ, ಹಾಗಾಗಿ ನಾಲ್ಕು ಮುಖದಿಂದ ಬಂದಂತಹ ಮಾತುಗಳೇ ವೇದಗಳಾಗಿ ಪ್ರಪಂಚ ಮುಖದಲ್ಲಿ ಕಾಣಿಸಿಕೊಂಡದ್ದು.
ಆ
ಬ್ರಹ್ಮ ಎನ್ನುವ ಶಬ್ದವೇ ಹಾಗೆ, ಅದಕ್ಕಿಂತ ದೊಡ್ಡದು ಮತ್ತೊಂದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಬ್ರಹ್ಮಾಂಡವೂ ನನ್ನೊಳಗೆ ಇರುವುದು, ಈ ಪ್ರಪಂಚವೂ ನನ್ನೊಳಗಿರುವ ಕಾರಣವೇ ಬ್ರಹ್ಮಾಂಡನಾಗಿ ನಾನು ಈ ಪ್ರಪಂಚ ಮುಖದಲ್ಲಿ ಕಾಣಿಸಿಕೊಂಡದ್ದು.
ಹ್ಮ್ ಹ್ಮ್.